ಅವ್ನು ಹುಡ್ಕೊಂಡಾಗ ನಾವೆಲ್ಲ ನಾವು ಅಲ್ತಿದ್ರೆ ಅವ್ನು ಇನ್ನೊಂದು ಜನಕ್ಕೆ ಸ್ಫೂರ್ತಿ ಆಗ್ತಾರೆ.
ಹೌದು, ನಾವೆಲ್ಲರೂ ಹೋಗೋಣ ಹೊಟ್ಟೆಪಾಡು ಚಾಟ್ಸ್ಗೆ.
ಇಲ್ಲ ಇಲ್ಲ ಅಲ್ಲಲ್ಲ, ಅದು ಸ್ಫೂರ್ತಿ ಮಾದು.
ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಸರ್ ಹೋಗ್ತಾ ಇದ್ದಾರೆ. ಖಂಡಿತ ಸರ್.
ಸರ್, ಏನ್ ಪುರಿ ಅದು? ಅದಕ್ಕೇನೆಲ್ಲ ಹಾಕ್ಬೋದು?
ಅಂದಾಜು ಸರ್, ಸ್ವೀಟ್ ಚಟ್ನಿ, ಖಾರ ಚಟ್ನಿ, ಮೊಸರು ಎಲ್ಲ ಹಾಕ್ತೀವಿ ಸರ್. ಅದಕ್ಕೆ ಮೂರ್ ತರ ಸಪ್ರೇಟ್ ಆಗಿ ಚಟ್ನಿಗಳು ಬರ್ತವೆ.
ಓಕೆ.
ಸೊ ಹಿಂಗಾಗ್ಬಿಟ್ಟು ಅದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ ಸರ್.
ಇದಕ್ಕೆ ಮೊಸರೆಲ್ಲ ಹಾಕ್ತೀರಾ? ಸ್ವೀಟ್ ಅಂಡ್ ಖಾರ ಇರುತ್ತಾ?
ಎರಡು ಮಿಕ್ಸ್ ಸರ್, ಸ್ವೀಟು, ಖಾರ, ಹುಳಿ ಎಲ್ಲ ಮಿಕ್ಸ್ ಸರ್.
ಬುಟ್ಟಿ ಚಾಟ್ ನಿಮ್ಮಲ್ಲೇ ಫೇಮಸ್ ಅಲ್ಲ ಸರ್?
ಹೌದು ಸರ್.
ಬೇರೆ ಎಲ್ಲೂ ಕೊಡಲ್ಲ, ನಾನು ನೋಡಿಲ್ಲ, ಅದೇ ಕೇಳ್ತೀನಿ.
ಇವಾಗ ಅಲ್ಲಿ ಇಲ್ಲಿ ಕಾಪಿ ಮಾಡ್ಕೊಂಡು ಮಾಡ್ತಾರೆ ಸರ್. ಬೇರೆ ಮಾಡೋದು ಡಿಫ್ರೆಂಟ್ ಆಗಿ ಮಾಡ್ಬೇಕು ಸರ್. ಈಗ ಜನ ಚೆನ್ನಾಗಿದೆ ಅಂತ ಹುಡ್ಕೊಂಡ್ ಬರ್ತಾರೆ ಸರ್.
ಇದು ಒಂದು ರವಿ ಜಿಮ್ ಅಂದ್ಬಿಟ್ಟು ನಾಗರಬಾವಿ ಸೆಕೆಂಡ್ ಸ್ಟೇಜಲ್ಲಿ ಇರೋದು. ಹೊಟ್ಟೆಪಾಡು ಚಾಟ್ಸು ಅಂತ ಹುಡುಗ ಚೆನ್ನಾಗಿ ಅಂಗವಿಕಲ ಆಗಿ ಆದರೂ ಒಂದು ಅವ್ರ ಜೀವನ ಅವರು ಮಾಡಿಕೊಂಡು ಅವರು ಒಂದು ಯಾರ ಹತ್ರ ಚೆನ್ನಾಗಿ ಹೆಲ್ಪ್ ತೊಗೊಂಡು ಒಂದು ಅವ್ರ ಜೀವನ ಮಾಡ್ಕೊಯ್ತಾರೆ. ಟೇಸ್ಟು ಚೆನ್ನಾಗಿದೆ, ಬಂದು ಒಂದು ಸಲ ತಿಂದು ನೋಡಿ ಆನಂದಿಸಿ.
ನೀವು ಯಾವಾಗ ಯಾವಾಗ ಬರ್ತೀರಾ ಸರ್? ಬರ್ತಾ ಇರ್ತೀರಾ?
ನಾವು ವಾರಕ್ಕೆ ಒಂದು 2 ಸಲ 3 ಸಲ ಬರ್ತಾಯಿರ್ತೀವಿ, ಚೆನ್ನಾಗಿದೆ.
ಹಾಂ, ಓಕೆ.
ಇಲ್ಲಿ ಬುಟ್ಟಿ ಚಾಟ್ಸು ಅಂತ ಒಂದು ಚೆನ್ನಾಗಿ ಮಾಡ್ತಾರೆ, ಅವ್ರದ್ದು ಸ್ಪೆಷಲ್ ಅದೊಂದು ಚೆನ್ನಾಗಿದೆ, ಚೆನ್ನಾಗಿದೆ ಸರ್.
ಹಾಂ,
ಬಂದು ತಿಂದು ಆನಂದಿಸಿ, ಒಳ್ಳೆಯದಲ್ಲಿ.
ಸರ್, ಇನ್ನೊಂದು ಎಲ್ಲ ಸರಿ ಇದ್ದು ನಾವು ಕೆಲವೊಬ್ರು ದುಡಿಯೋಕೆ ಕಷ್ಟಪಡ್ತಾರೆ ಪಾಪ, ಒಂದು ಕಾಲಿಂದಲೇ ಇಷ್ಟೆಲ್ಲ ಸಾಧನೆ ಮಾಡ್ತಾರಲ್ಲ, ಇದ್ರ ಬಗ್ಗೆ ಏನಿಸ್ತದೆ?
ಅದನ್ನೇ ಸರ್, ಒಂದು ಅಂಗವಿಕಲವಾಗಿ ಒಂದು ಯಾರು ಹೆಲ್ಪ್ ಇಲ್ದೇ ಸ್ವಂತ ಸದಾ ನಿಂತ್ಕೊಂಡು ಅವರು ಒಂದು ಬುಟ್ಟಿ ಚಾಟ್ಸು ಅಂತ ಒಂದು ಹೊಟ್ಟೆಪಾಡು ಚಾಟ್ಸು ಅಂತ ಮಾಡ್ತಾರಲ್ಲ, ಅದರಿಂದ ನಮಗೆ ಭಾಳ ಸಂತೋಷ. ಅದರಂಗೆ ಒಂದು ವಾರದಲ್ಲಿ 2 ದಿನ 3 ದಿನ ಬಂದು ತಿಂದ್ಬಿಟ್ಟು ಹೋಗ್ತೀವಿ.
ಅಂದರೆ ಸರ್ ಹೊಟ್ಟೆಪಾಟು ಅನ್ನೋದು ಒಂದು
ಹೊಟ್ಟೆಪಾಡು ಅಂದರೆ
ಅಂದರೆ ನಾರ್ಮಲಾಗಿ ಎಲ್ಲರಿಗೂ ಹೊಟ್ಟೆಪಾಡು, ಎಲ್ಲ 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 ಕೆಲಸ ಮಾಡೋದು ಹೊಟ್ಟೆಪಾಡಿಗೆ, ಅದನ್ನೇ ಹೆಸರಿಟ್ಕೊಂಡು ಮಾಡ್ತಾರೆ.
ಹೌದು, ಅಂದರೆ ಅವರು ಬೇರೆ ಬೀಡಿಂಗ್ ಕೆಲಸ ಮಾಡೋಕ್ಕೆ, ಬೇರೆ ಗಾರೆ ಕೆಲಸ ಮಾಡೋಕ್ಕೆ ಅವರಿಂದ ಸಾಧ್ಯ ಆಗಲ್ಲ.
ಹಾಂ ಹಾಂ ಹಾಂ.
ಅವ್ರೇನೋ ಫುಟ್ಪಾತಲ್ಲಿ ಭಿಕ್ಷೆ ಬೇಡೋದು, ಜನ 10 ರೂಪಾಯಿ 5 ರೂಪಾಯಿ ಕಾಲಿಲ್ವೇನೋ ಕುಂಟನ ಕುರ್ಡನ ಅಂತಾರೆ. ಅದು ಕೇಳೋ ಪದಕ್ಕಿಂತ ಸದಾ ನಿಂತ್ಕೊಂಡು ಅವ್ರು ನಮ್ಮ ಸಂಪಾದನೆ ನಾವೇ ಮಾಡಬೇಕು ಅನ್ನೋದಲ್ಲ, ಅದನ್ನೇ ಹೊಟ್ಟೆಪಾಡು ಚಾಟ್ಸ್ ಅಂತ ಕರೀತಾರೆ. All the best.
ನೋಡಿ, ಅದಲ್ಲದೆ 3-4 ಜನ ಕೆಲಸದವ್ರ ಕೆಲಸನೂ ಕೊಟ್ಟಿದ್ದಾನೆ.
ಕೆಲಸನೂ ಕೊಟ್ಟಿದ್ದಾರೆ 3-4 ಜನಕ್ಕೆ, ಅವ್ರಿಗೊಂದು ಉದ್ಯೋಗ ಕೊಟ್ಟವ್ರೆ, ಎಲ್ಲ ಚೆನ್ನಾಗಿ ನಡೀತದೆ. ಒಂದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಲಿ, ಚೆನ್ನಾಗಿರಲಿ, ಇದಕ್ಕಿಂತ ದೊಡ್ಡದಾಗೆ ಬೆಳೀಲಿ ಅನ್ನೋ ಒಂದು ಆಶೀರ್ವದಿಸ್ತೇವೆ.
ಬೆಳೀಲಿ.
ಸಾಕಾ?
ಸೂಪರ್.